ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Tippuvardhan, ಚಲನಚಿತ್ರ ನಿರ್ಮಾಪಕನಾಗಿ, ಚಲನಚಿತ್ರ ವಿತರಕನಾಗಿ ಹಲವಾರು ವಿಭಾಗಗಳಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿ ಅನೇಕ ನನ್ನ ಸಹೋದ್ಯೋಗಿ ನಿರ್ಮಾಪಕರುಗಳ ಜೊತೆ ಒಡನಾಡಿ ಅವರ ಕಷ್ಟ ಸುಖಗಳಿಗೆ ಭಾಗಿಯಾಗಿ ನಾನು ಸಾಕಷ್ಟು ಕೆಲವು ವಿಷಯಗಳನ್ನು ಅವರ ಹತ್ರ ಹಂಚಿಕೊಳ್ತಾ ಇರ್ತೀನಿ. ಸಮಗ್ರ ಚಿತ್ರರಂಗದ ಬೆಳವಣಿಗೆಗೆ ನಾವೇನು ಮಾಡಬೇಕು, ಚಿತ್ರರಂಗದ ಸಮಗ್ರ ಕೆಲಸಕ್ಕಾಗಿ ನಾವೇನು ಮಾಡಬೇಕು ಅಂಥೇಳಿ ನಾನು ಭಾಳಷ್ಟು ಸಾರಿ ನನ್ನ ಚಲನಚಿತ್ರ ನಿರ್ಮಾಪಕರಲ್ಲಿ, ಹಲವಾರು ಜನ ಚಲನಚಿತ್ರಗಳನ್ನು ವಿತರಣೆ ಮಾಡುವ ಚಲನಚಿತ್ರ ವಿತರಕರಲ್ಲಿ ನಾನು ಚರ್ಚೆ ಮಾಡ್ತಾ ಇರ್ತೇನೆ. ನನಗೆ ಕಂಡು ಬಂದಿದ್ದಿಷ್ಟೇ, ನಾವು ಇವತ್ತು ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ನೂತನ ಸದಸ್ಯರಾಗಿ ಬರ್ತಕ್ಕಂಥವರಿಗೆ ಹಿಂದೆ ನಾನು ಹಲವಾರು ಬಾರಿ ಕೆಲವು ವಿಷಯಗಳನ್ನು ಹಲವಾರು ಮಾಜಿ ಅಧ್ಯಕ್ಷಗಳ ಗಮನಕ್ಕೂ ತಂದಿದ್ದೇನೆ. ನೂತನವಾಗಿ ಬರ್ತಕ್ಕಂಥ ಚಲನಚಿತ್ರ ನಿರ್ಮಾಪಕರಿಗೆ ನಾವೇನಾದರೂ ಮಾಡಿ ನಮ್ಮ ಮಂಡಳಿಯ ವತಿಯಿಂದ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿ ಆ ಕಾರ್ಯಾಗಾರದ ಮೂಲಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಂದ್ರೇನು, ಅದರ ಕಾರ್ಯಗಳೇನು, ವೈಖರಿಗಳೇನು, ಅದರಿಂದ ಆಗ್ತಕ್ಕಂಥ ಲಾಭಗಳೇನು, ಸೊ ಹೀಗೆ ಕೆಲವು ವಿಷಯಗಳನ್ನು ತಿಳಿಸಿದಾಗ ಸಾಕಷ್ಟು ಜನ ಇವತ್ತು ಶಾರ್ಟ್ ಮೂವಿ ಮಾಡಿಕೊಂಡು ಅಥವಾ ಇನ್ನಿತರ ಬೇರೆ ಬೇರೆ ಮಂಡಳಿಗಳಲ್ಲಿ ನೋಂದಣಿಯಾಗಿ ಚಲನಚಿತ್ರಗಳನ್ನು ಮಾಡಿಕೊಂಡು ಬಿಡುಗಡೆ ಮಾಡಿಕೊಂಡು ಹಣದ ಮುಗ್ಗಟ್ಟಿನಲ್ಲಿ ಕೈ ಸುಟ್ಕೊಂಡು ಕೆಲವರು ಭಾಳಷ್ಟು ಈ ರಂಗದ ಬಗ್ಗೆ ನಿರಾಶೆ ಹೊಂದುವಂಥ ಪರಿಸ್ಥಿತಿಗಳು ಇರ್ತವೆ. ಆದ್ದರಿಂದ ನಮ್ಮ ಮಂಡಳಿಯ ವತಿಯಿಂದ ಅಂಥವರಿಗೋಸ್ಕರ ಏನು ನಮ್ಮ ಚಿತ್ರರಂಗದ ಸಮಗ್ರ ಬೆಳವಣಿಗೆ ದೃಷ್ಟಿಕೋನದಿಂದ ಬರ್ತಕ್ಕಂಥ ಹೊಸಬರಿಗೆ ಒಂದು ಕಾರ್ಯಾಗಾರನ ಏರ್ಪಡಿಸಿ ನಿರ್ದೇಶನ ಅಂದ್ರೇನು, ನಿರ್ಮಾಪಕ ಅಂದ್ರೇನು, ಅವರಿಬ್ಬರ ಹೊಂದಾಣಿಕೆ ಅಂದ್ರೇನು, ಛಾಯಾಗ್ರಾಹಕರ ಜೊತೆ ಹೇಗೆ ಹೊಂದಾಣಿಕೆ ಆಗಬೇಕು, ಮತ್ತು ಹೀಗೆ ಆಮೇಲೆ ಸಮಗ್ರ ಚಿತ್ರರಂಗದ ಬಗ್ಗೆ ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಇಟ್ಕೊಂಡು ಬಂದ ಚಿತ್ರಗಳನ್ನು ಹೇಗೆ ಮಾಡಬೇಕು, ಲಾಭಗಳನ್ನು ಹೇಗೆ ಪಡ್ಕೋಬೇಕು, ಆಮೇಲೆ ಥಿಯೇಟ್ರಿಗೆ ಜನ ಬರೋ ಥರ ಹೇಗೆ ನಾವು ಕಂಟೆಂಟನ್ನು ರೂಪಣೆ ಮಾಡ್ಕೋಬೇಕು, ಹೀಗೆ ಅನೇಕ ಹಿರಿಯ ಮಹನೀಯರುಗಳು ಹಲವಾರು ವಿಭಾಗಗಳಲ್ಲಿ ನುರಿತಕ್ಕಂಥವರು ನಮ್ಮ ಚಿತ್ರರಂಗದಲ್ಲಿ ಇದ್ದಾರೆ. ಅವರನ್ನು ಗುರುತಿಸಿ ಕರೆದು ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿಕೊಂಡು ಅವ್ರ ಕಡೆಯಿಂದ ತಮ್ಮ ಅನುಭವಗಳನ್ನು ಈ ಹೊಸಬರಿಗೆ ಹೇಳಿಸಿದಾಗ ಬಹುಶಃ ಸಮಗ್ರ ಚಿತ್ರರಂಗದ ಬೆಳವಣಿಗೆಗೆ ಬರ್ತಕ್ಕಂಥ ನೂತನ ಮಂಡಳಿಯ ಸದಸ್ಯರಿಗೆ ಅದರ ಅರಿವಾಗ್ತದೆ, ಇದರಿಂದ ಅವರಿಗೆ ಸಹಕಾರಿಯೂ ಆಗ್ತದೆ. ಸೊ ಈ ಒಂದು ಎಲ್ಲ ದೃಷ್ಟಿಕೋನದಿಂದ ಹಲವಾರು ಜನ ಮಾಜಿ ಅಧ್ಯಕ್ಷರುಗಳು ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಸಾಕಷ್ಟು ತಮ್ಮದೇ ಆದಂಥ ಸೇವೆಯನ್ನು ಮಾಡಿದ್ದಾರೆ. ಅದು ನಮ್ಮ ಸಾರಾ ಗೋವಿಂದವರಾಗಿರ್ಬೋದು, ಗಂಗರಾಜ್ ಸರ್ ಆಗಿರ್ಬೋದು, ಕೇಶನ್ ಚಂದ್ರಶೇಖರ್ ಸರ್ ಆಗಿರ್ಬೋದು, ಅದರ ಪೂರ್ವದಲ್ಲಿರ್ತಕ್ಕಂಥ ನಮ್ಮ ಹಲವಾರು ಜನ ಮಾಜಿ ಅಧ್ಯಕ್ಷಗಳಾಗಿರ್ಬೋದು, ಆಮೇಲೆ ನಮ್ಮ ಭಾಮಾ ಹರೀಶ್ ಅವರಾಗಿರ್ಬೋದು, ಸುರೇಶ್ ಆಗಿರ್ಬೋದು, ನಮ್ಮ ವಿಜಯ್ ಕುಮಾರ್ ಸರು, ಆಮೇಲೆ HD Gangaraj ಸರು, ಆಮೇಲೆ ನಮ್ಮ ಚಿನ್ನೇಗೌಡರು, ಸಾಕಷ್ಟು ಜನ ಅವರ ಅವಧಿಯಲ್ಲಿ ತಮ್ಮದೇ ಆದಂಥ ಕೊಡುಗೆಗಳನ್ನು ನಮ್ಮ ವಾಣಿಜ್ಯ ಮಂಡಳಿಗೆ ನೀಡಿ ಚಲನಚಿತ್ರರಂಗದ ಸಮಗ್ರ ಅಭಿವೃದ್ಧಿಗೆ ತಮ್ಮದೇ ಆದಂತಹ ಒಂದು ಯೋಚನೆಗಳನ್ನು ಮಾಡಿ ಕೆಲಸ ಮಾಡಿ ಹೋಗಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದಾಗ ನಾನು ಕಂಡ ಹಾಗೆ ಒಂದು ಸಮಗ್ರ ಪುಸ್ತಕವನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯ ವತಿಯಿಂದ ಅಂದರೆ ನಮ್ಮ ಇವರು ಯಾರು, Thomas D'Souza sir. Thomas D'Souza sir ಅವರ ಪೀರಿಯಡ್ನಲ್ಲಿ ಸಮಗ್ರ ಚಿತ್ರೋದ್ಯಮದ ಬಗ್ಗೆ ಎರಡು ಪುಸ್ತಕಗಳು ಹೊರಗೆ ಬಂದವು. ಬಹಳ ಅದ್ಭುತವಾದಂಥ ಎಲ್ಲ ಸಂಗ್ರಹಣೆ ಮಾಡಿರ್ತಕ್ಕಂಥ, ಶೇಖರಣೆ ಮಾಡಿರ್ತಕ್ಕಂಥ ವಿಷಯಗಳನ್ನು, ಹಲವಾರು ಜನರಿಗೆ ತಲುಪುವಂಥ ವಿಷಯಗಳನ್ನು ಅವರು ಪುಸ್ತಕದ ರೂಪದಲ್ಲಿ ಹೊರಗೆ ತಂದಿದ್ದಾರೆ. ಬಹಳ ಅದ್ಭುತವಾದಂತಹ ಚಿತ್ರರಂಗದ ಇತಿಹಾಸ ಇರತಕ್ಕಂಥದ್ದು. ಸೊ ಹೀಗೆ ಚಲನಚಿತ್ರ ನಿರ್ಮಾಪಕರಾಗಿ ಬರ್ತಕ್ಕಂಥವರು ಇವತ್ತು ಪರಿಸ್ಥಿತಿಯಲ್ಲಿ ಸೋಷಿಯಲ್ ಮೀಡಿಯಾ ಸಾಕಷ್ಟು ಬೆಳೆದಿರೋದ್ರಿಂದ, ಡಿಜಿಟಲ್ ಮೀಡಿಯಾ ತನ್ನದೇ ಆದಂಥ ಸಾಕಷ್ಟು ಬೆಳೆದಿರೋದ್ರಿಂದ, ಇವತ್ತು AI ಅಂತಕ್ಕಂಥ ಟೆಕ್ನಾಲಜಿ ಬೆಳೆದಿರೋದ್ರಿಂದ ನಾವು ಚಲನಚಿತ್ರರಂಗದಲ್ಲಿ ಹೇಗೆ ಹಣ ಗಳಿಸ್ಬೋದು, ಹೇಗೆ ನಮ್ಮ ಚಿತ್ರಗಳನ್ನು ಬಿಡುಗಡೆ ಮಾಡಿ ಲಾಭಗಳನ್ನು ಪಡ್ಕೋಬೇಕು ಅನ್ನುವಂಥದ್ದು ಒಂದು ದೊಡ್ಡ ಸವಾಲಾಗಿದೆ. ಹಿಂದೆ ಪೈರಸಿಗಾಗಿ ನಮ್ಮ ಸಾರಾ ಗೋವಿಂದ್ ಸರ್ ಸಾಕಷ್ಟು ಹೋರಾಟನೂ ಮಾಡಿದರು. ಆ ಪೈರಸಿ ಇರುವಾಗಲೇ ಈ ಥರದ ಒಂದು ಸಮಸ್ಯೆ ಇದ್ದಾಗ, ಈಗಲೂ ಕೂಡ ಪೈರಸಿ ಚಲನಚಿತ್ರರಂಗದಲ್ಲಿ ಸಾಕಷ್ಟು ಇದೆ. ಬಟ್ ತಡೆ ಹಿಡಿಯತಕ್ಕಂಥ ಒಂದು, ಬಗೆಹರಿಸುವಂಥ ಒಂದು ನಿಟ್ಟಿನಲ್ಲಿ ಇವತ್ತು ಯೋಚನೆ ಮಾಡುವಂಥ ಪರಿಸ್ಥಿತಿ ಇನ್ನೂ ಹೆಚ್ಚು ಹೆಚ್ಚು ಆಗಬೇಕಾಗಿದೆ. ಇದೆಲ್ಲವನ್ನು ನಾವು ಬರ್ತಕ್ಕಂಥ ಹೊಸ ಸದಸ್ಯರಿಗೆ ತಿಳಿಸಿಕೊಡಬೇಕಾಗ್ತದೆ. ಆಗ ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿ, ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಸದಸ್ಯರ ಸಂಖ್ಯೆನೂ ಹೆಚ್ಚಾಗ್ತದೆ, ನಮಗೆ ಸಾಕಷ್ಟು ವಿಷಯಗಳು ಕೂಡ ದೊರೀತದೆ. ಈ ನಿಟ್ಟಿನಲ್ಲಿ ನಾವು ಇನ್ನು ಮುಂದೆ ಯಾರೇ ಬರಲಿ, ಅದು ಸಮಗ್ರ ಚಿತ್ರೋದ್ಯಮದ ವಿಷಯವಾಗಿ, ಅದು ಚಲನಚಿತ್ರ ನಿರ್ಮಾಪಕರ ಸಂಘ ಆಗಿರ್ಬೋದು, ಚಲನಚಿತ್ರ ನಿರ್ದೇಶಕರ ಸಂಘ ಆಗಿರ್ಬೋದು, ಚಲನಚಿತ್ರ ಛಾಯಾಗ್ರಾಹಕರ ಸಂಘ ಆಗಿರ್ಬೋದು, ಚಲನಚಿತ್ರ ಕಾರ್ಮಿಕ ಒಕ್ಕೂಟದ ವಿಷಯವಾಗಿ ಆಗಿರ್ಬೋದು, ಹೀಗೆ ಸಮಗ್ರ ಚಿತ್ರೋದ್ಯಮದ ದೃಷ್ಟಿಯಿಂದ ಮಾತೃ ಸಂಸ್ಥೆಯಾದ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಒಂದು ಚಲನಚಿತ್ರ ಕಾರ್ಯಾಗಾರವನ್ನು ಏರ್ಪಡಿಸಿ ಇಷ್ಟೆಲ್ಲ ವಿಷಯವನ್ನು ನಮ್ಮ ಸದಸ್ಯರುಗಳಿಗೆ ತಿಳಿಸಿದರೆ ಬಹುಶಃ ಬರ್ತಕ್ಕಂಥ ನೂತನ ಸದಸ್ಯರುಗಳಿಗೆ ಹೆಚ್ಚು ಹೆಚ್ಚು ಅವಕಾಶಗಳಾಗಿ ಒಳ್ಳೊಳ್ಳೆ ಕಂಟೆಂಟ್ ಚಿತ್ರಗಳು ಬಂದು ಚಿತ್ರಮಂದಿರಗಳು ಕೂಡ ತುಂಬಿ ಹೋಗಿ ನಮ್ಮ ಚಲನಚಿತ್ರ ಪ್ರೇಮಿಗಳು ಚಿತ್ರಮಂದಿರಗಳಿಗೆ ಬರುವ ನಿಟ್ಟಿನಲ್ಲಿ ಆಗ್ತದೆ ಅನ್ನುವಂಥ ಒಂದು ಸಣ್ಣ ಆಶಾಭಾವನೆಯಿಂದ ಕೆಲವು ವಿಷಯವನ್ನು ಹೇಳೋಕ್ಕೆ ನಾನು ನಿಮ್ಮ ಮುಂದೆ ಬಂದೆ. ದಯವಿಟ್ಟು ನಮ್ಮನ್ನು ಹರಸಿ ಹಾರೈಸಿ. ನಾನು ನಿಮ್ಮ ಪ್ರೀತಿಯ ಎಂ ಟಿಪ್ಪುವರ್ಧನ್. ನಮಸ್ಕಾರ ಎಲ್ರಿಗೂ. ನಮಸ್ಕಾರ. ನಾನು ನಿಮ್ಮ ಟಿಪ್ಪುವರ್ಧನ್, ಚಲನಚಿತ್ರ ನಿರ್ಮಾಪಕನಾಗಿ, ಚಲನಚಿತ್ರ ವಿತರಕನಾಗಿ ಹಲವಾರು ವಿಭಾಗಗಳಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿ ಅನೇಕ ನನ್ನ ಸಹೋದ್ಯೋಗಿ ನಿರ್ಮಾಪಕರುಗಳ ಜೊತೆ ಒಡನಾಡಿ ಅವರ ಕಷ್ಟ ಸುಖಗಳಿಗೆ ಭಾಗಿಯಾಗಿ ನಾನು ಸಾಕಷ್ಟು ಕೆಲವು ವಿಷಯಗಳನ್ನು ಅವರ ಹತ್ರ ಹಂಚಿಕೊಳ್ತಾ ಇರ್ತೀನಿ. ಸಮಗ್ರ ಚಿತ್ರರಂಗದ ಬೆಳವಣಿಗೆಗೆ ನಾವೇನು ಮಾಡಬೇಕು, ಚಿತ್ರರಂಗದ ಸಮಗ್ರ ಕೆಲಸಕ್ಕಾಗಿ ನಾವೇನು ಮಾಡಬೇಕು ಅಂಥೇಳಿ ನಾನು ಭಾಳಷ್ಟು ಸಾರಿ ನನ್ನ ಚಲನಚಿತ್ರ ನಿರ್ಮಾಪಕರಲ್ಲಿ, ಹಲವಾರು ಜನ ಚಲನಚಿತ್ರಗಳನ್ನು ವಿತರಣೆ ಮಾಡುವ ಚಲನಚಿತ್ರ ವಿತರಕರಲ್ಲಿ ನಾನು ಚರ್ಚೆ ಮಾಡ್ತಿರ್ತೀನಿ. ನನಗೆ ಕಂಡು ಬಂದಿದ್ದಿಷ್ಟೇ, ನಾವು ಇವತ್ತು ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ನೂತನ ಸದಸ್ಯರಾಗಿ ಬರ್ತಕ್ಕಂಥವರಿಗೆ ಹಿಂದೆ ನಾನು ಹಲವಾರು ಬಾರಿ ಕೆಲವು ವಿಷಯಗಳನ್ನು ಹಲವಾರು ಮಾಜಿ ಅಧ್ಯಕ್ಷಗಳ ಗಮನಕ್ಕೂ ತಂದಿದ್ದೇನೆ. ನೂತನವಾಗಿ ಬರ್ತಕ್ಕಂಥ ಚಲನಚಿತ್ರ ನಿರ್ಮಾಪಕರಿಗೆ ನಾವೇನಾದರೂ ಮಾಡಿ ನಮ್ಮ ಮಂಡಳಿಯ ವತಿಯಿಂದ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿ ಆ ಕಾರ್ಯಾಗಾರದ ಮೂಲಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಂದ್ರೇನು, ಅದರ ಕಾರ್ಯಗಳೇನು, ವೈಖರಿಗಳೇನು, ಅದರಿಂದ ಆಗ್ತಕ್ಕಂಥ ಲಾಭಗಳೇನು, ಸೊ ಹೀಗೆ ಕೆಲವು ವಿಷಯಗಳನ್ನು ತಿಳಿಸಿದಾಗ ಸಾಕಷ್ಟು ಜನ ಇವತ್ತು ಶಾರ್ಟ್ ಮೂವಿ ಮಾಡಿಕೊಂಡು ಅಥವಾ ಇನ್ನಿತರ ಬೇರೆ ಬೇರೆ ಮಂಡಳಿಗಳಲ್ಲಿ ನೋಂದಣಿಯಾಗಿ ಚಲನಚಿತ್ರಗಳನ್ನು ಮಾಡಿಕೊಂಡು ಬಿಡುಗಡೆ ಮಾಡಿಕೊಂಡು ಹಣದ ಮುಗ್ಗಟ್ಟಿನಲ್ಲಿ ಕೈ ಸುಟ್ಕೊಂಡು ಕೆಲವರು ಭಾಳಷ್ಟು ಈ ರಂಗದ ಬಗ್ಗೆ ನಿರಾಶೆ ಹೊಂದುವಂಥ ಪರಿಸ್ಥಿತಿಗಳು ಇರ್ತವೆ. ಆದ್ದರಿಂದ ನಮ್ಮ ಮಂಡಳಿಯ ವತಿಯಿಂದ ಅಂಥವರಿಗೋಸ್ಕರ ಏನು ನಮ್ಮ ಚಿತ್ರರಂಗದ ಸಮಗ್ರ ಬೆಳವಣಿಗೆ ದೃಷ್ಟಿಕೋನದಿಂದ ಬರ್ತಕ್ಕಂಥ ಹೊಸಬರಿಗೆ ಒಂದು ಕಾರ್ಯಾಗಾರನ ಏರ್ಪಡಿಸಿ ನಿರ್ದೇಶನ ಅಂದ್ರೇನು, ನಿರ್ಮಾಪಕ ಅಂದ್ರೇನು, ಅವರಿಬ್ಬರ ಹೊಂದಾಣಿಕೆ ಅಂದ್ರೇನು, ಛಾಯಾಗ್ರಾಹಕರ ಜೊತೆ ಹೇಗೆ ಹೊಂದಾಣಿಕೆ ಆಗಬೇಕು, ಮತ್ತು ಹೀಗೆ ಆಮೇಲೆ ಸಮಗ್ರ ಚಿತ್ರರಂಗದ ಬಗ್ಗೆ ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಇಟ್ಕೊಂಡು ಬಂದ ಚಿತ್ರಗಳನ್ನು ಹೇಗೆ ಮಾಡಬೇಕು, ಲಾಭಗಳನ್ನು ಹೇಗೆ ಪಡ್ಕೋಬೇಕು, ಆಮೇಲೆ ಥಿಯೇಟ್ರಿಗೆ ಜನ ಬರೋ ಥರ ಹೇಗೆ ನಾವು ಕಂಟೆಂಟನ್ನು ರೂಪಣೆ ಮಾಡ್ಕೋಬೇಕು, ಹೀಗೆ ಅನೇಕ ಹಿರಿಯ ಮಹನೀಯರುಗಳು ಹಲವಾರು ವಿಭಾಗಗಳಲ್ಲಿ ನುರಿತಕ್ಕಂಥವರು ನಮ್ಮ ಚಿತ್ರರಂಗದಲ್ಲಿ ಇದ್ದಾರೆ. ಅವರನ್ನು ಗುರುತಿಸಿ ಕರೆದು ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿಕೊಂಡು ಅವ್ರ ಕಡೆಯಿಂದ ತಮ್ಮ ಅನುಭವಗಳನ್ನು ಈ ಹೊಸಬರಿಗೆ ಹೇಳಿಸಿದಾಗ ಬಹುಶಃ ಸಮಗ್ರ ಚಿತ್ರರಂಗದ ಬೆಳವಣಿಗೆಗೆ ಬರ್ತಕ್ಕಂಥ ನೂತನ ಮಂಡಳಿಯ ಸದಸ್ಯರಿಗೆ ಅದರ ಅರಿವಾಗ್ತದೆ, ಇದರಿಂದ ಅವರಿಗೆ ಸಹಕಾರಿಯೂ ಆಗ್ತದೆ. ಸೊ ಈ ಒಂದು ಎಲ್ಲ ದೃಷ್ಟಿಕೋನದಿಂದ ಹಲವಾರು ಜನ ಮಾಜಿ ಅಧ್ಯಕ್ಷರುಗಳು ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಸಾಕಷ್ಟು ತಮ್ಮದೇ ಆದಂಥ ಸೇವೆಯನ್ನು ಮಾಡಿದ್ದಾರೆ. ಅದು ನಮ್ಮ ಸಾರಾ ಗೋವಿಂದವರಾಗಿರ್ಬೋದು, ಗಂಗರಾಜ್ ಸರ್ ಆಗಿರ್ಬೋದು, ಕೇಶನ್ ಚಂದ್ರಶೇಖರ್ ಸರ್ ಆಗಿರ್ಬೋದು, ಅದರ ಪೂರ್ವದಲ್ಲಿರ್ತಕ್ಕಂಥ ನಮ್ಮ ಹಲವಾರು ಜನ ಮಾಜಿ ಅಧ್ಯಕ್ಷಗಳಾಗಿರ್ಬೋದು, ಆಮೇಲೆ ನಮ್ಮ ಭಾಮಾ ಹರೀಶ್ ಅವರಾಗಿರ್ಬೋದು, ಸುರೇಶ್ ಆಗಿರ್ಬೋದು, ನಮ್ಮ ವಿಜಯ್ ಕುಮಾರ್ ಸರ್, ಆಮೇಲೆ HD Gangaraj sir, ಆಮೇಲೆ ನಮ್ಮ ಚಿನ್ನೇಗೌಡರು, ಸಾಕಷ್ಟು ಜನ ಅವರ ಅವಧಿಯಲ್ಲಿ ತಮ್ಮದೇ ಆದಂಥ ಕೊಡುಗೆಗಳನ್ನು ನಮ್ಮ ವಾಣಿಜ್ಯ ಮಂಡಳಿಗೆ ನೀಡಿ ಚಲನಚಿತ್ರರಂಗದ ಸಮಗ್ರ ಅಭಿವೃದ್ಧಿಗೆ ತಮ್ಮದೇ ಆದಂತಹ ಒಂದು ಯೋಚನೆಗಳನ್ನು ಮಾಡಿ ಕೆಲಸ ಮಾಡಿ ಹೋಗಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದಾಗ ನಾನು ಕಂಡ ಹಾಗೆ ಒಂದು ಸಮಗ್ರ ಪುಸ್ತಕವನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯ ವತಿಯಿಂದ ಅಂದರೆ ನಮ್ಮ ಇವರು ಯಾರು, Thomas D'Souza sir. Thomas D'Souza sir ಅವರ ಪೀರಿಯಡ್ನಲ್ಲಿ ಸಮಗ್ರ ಚಿತ್ರೋದ್ಯಮದ ಬಗ್ಗೆ ಎರಡು ಪುಸ್ತಕಗಳು ಹೊರಗೆ ಬಂದವು. ಬಹಳ ಅದ್ಭುತವಾದಂಥ ಎಲ್ಲ ಸಂಗ್ರಹಣೆ ಮಾಡಿರ್ತಕ್ಕಂಥ, ಶೇಖರಣೆ ಮಾಡಿರ್ತಕ್ಕಂಥ ವಿಷಯಗಳನ್ನು ಹಲವಾರು ಜನರಿಗೆ ತಲುಪುವಂಥ ವಿಷಯಗಳನ್ನು ಅವರು ಪುಸ್ತಕದ ರೂಪದಲ್ಲಿ ಹೊರಗೆ ತಂದಿದ್ದಾರೆ. ಬಹಳ ಅದ್ಭುತವಾದಂತಹ ಚಿತ್ರರಂಗದ ಇತಿಹಾಸ ಇರತಕ್ಕಂಥದ್ದು. ಸೊ ಹೀಗೆ ಚಲನಚಿತ್ರ ನಿರ್ಮಾಪಕರಾಗಿ ಬರ್ತಕ್ಕಂಥವರು ಇವತ್ತು ಪರಿಸ್ಥಿತಿಯಲ್ಲಿ ಸೋಷಿಯಲ್ ಮೀಡಿಯಾ ಸಾಕಷ್ಟು ಬೆಳೆದಿರೋದ್ರಿಂದ, ಡಿಜಿಟಲ್ ಮೀಡಿಯಾ ತನ್ನದೇ ಆದಂಥ ಸಾಕಷ್ಟು ಬೆಳೆದಿರೋದ್ರಿಂದ, ಇವತ್ತು ಎಐ ಅಂತಕ್ಕಂಥ ಟೆಕ್ನಾಲಜಿ ಬೆಳೆದಿರೋದ್ರಿಂದ ನಾವು ಚಲನಚಿತ್ರರಂಗದಲ್ಲಿ ಹೇಗೆ ಹಣ ಗಳಿಸ್ಬೋದು, ಹೇಗೆ ನಮ್ಮ ಚಿತ್ರಗಳನ್ನು ಬಿಡುಗಡೆ ಮಾಡಿ ಲಾಭಗಳನ್ನು ಪಡ್ಕೋಬೇಕು ಅನ್ನುವಂಥದ್ದು ಒಂದು ದೊಡ್ಡ ಸವಾಲಾಗಿದೆ. ಹಿಂದೆ ಪೈರಸಿಗಾಗಿ ನಮ್ಮ ಸಾರಾ ಗೋವಿಂದ್ ಸರ್ ಸಾಕಷ್ಟು ಹೋರಾಟನೂ ಮಾಡಿದರು. ಆ ಪೈರಸಿ ಇರುವಾಗಲೇ ಈ ಥರದ ಒಂದು ಸಮಸ್ಯೆ ಇದ್ದಾಗ, ಈಗಲೂ ಕೂಡ ಪೈರಸಿ ಚಲನಚಿತ್ರರಂಗದಲ್ಲಿ ಸಾಕಷ್ಟು ಇದೆ. ಬಟ್ ತಡೆ ಹಿಡಿಯತಕ್ಕಂಥ ಒಂದು ಬಗೆಹರಿಸುವಂಥ ಒಂದು ನಿಟ್ಟಿನಲ್ಲಿ ಇವತ್ತು ಯೋಚನೆ ಮಾಡುವಂಥ ಪರಿಸ್ಥಿತಿ ಇನ್ನೂ ಹೆಚ್ಚು ಹೆಚ್ಚು ಆಗಬೇಕಾಗಿದೆ. ಇದೆಲ್ಲವನ್ನು ನಾವು ಬರ್ತಕ್ಕಂಥ ಹೊಸ ಸದಸ್ಯರಿಗೆ ತಿಳಿಸಿಕೊಡಬೇಕಾಗ್ತದೆ. ಆಗ ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿ, ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಸದಸ್ಯರ ಸಂಖ್ಯೆನೂ ಹೆಚ್ಚಾಗ್ತದೆ, ನಮಗೆ ಸಾಕಷ್ಟು ವಿಷಯಗಳು ಕೂಡ ದೊರೀತದೆ. ಈ ನಿಟ್ಟಿನಲ್ಲಿ ನಾವು ಇನ್ನು ಮುಂದೆ ಯಾರೇ ಬರಲಿ, ಅದು ಸಮಗ್ರ ಚಿತ್ರೋದ್ಯಮದ ವಿಷಯವಾಗಿ, ಅದು ಚಲನಚಿತ್ರ ನಿರ್ಮಾಪಕರ ಸಂಘ ಆಗಿರ್ಬೋದು, ಚಲನಚಿತ್ರ ನಿರ್ದೇಶಕರ ಸಂಘ ಆಗಿರ್ಬೋದು, ಚಲನಚಿತ್ರ ಛಾಯಾಗ್ರಾಹಕರ ಸಂಘ ಆಗಿರ್ಬೋದು, ಚಲನಚಿತ್ರ ಕಾರ್ಮಿಕ ಒಕ್ಕೂಟದ ವಿಷಯವಾಗಿ ಆಗಿರ್ಬೋದು, ಹೀಗೆ ಸಮಗ್ರ ಚಿತ್ರೋದ್ಯಮದ ದೃಷ್ಟಿಯಿಂದ ಮಾತೃ ಸಂಸ್ಥೆಯಾದ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಒಂದು ಚಲನಚಿತ್ರ ಕಾರ್ಯಾಗಾರವನ್ನು ಏರ್ಪಡಿಸಿ ಇಷ್ಟೆಲ್ಲ ವಿಷಯವನ್ನು ನಮ್ಮ ಸದಸ್ಯರುಗಳಿಗೆ ತಿಳಿಸಿದರೆ ಬಹುಶಃ ಬರ್ತಕ್ಕಂಥ ನೂತನ ಸದಸ್ಯರುಗಳಿಗೆ ಹೆಚ್ಚು ಹೆಚ್ಚು ಅವಕಾಶಗಳಾಗಿ ಒಳ್ಳೊಳ್ಳೆ ಕಂಟೆಂಟ್ ಚಿತ್ರಗಳು ಬಂದು ಚಿತ್ರಮಂದಿರಗಳು ಕೂಡ ತುಂಬಿ ಹೋಗಿ ನಮ್ಮ ಚಲನಚಿತ್ರ ಪ್ರೇಮಿಗಳು ಚಿತ್ರಮಂದಿರಗಳಿಗೆ ಬರುವ ನಿಟ್ಟಿನಲ್ಲಿ ಆಗ್ತದೆ ಅನ್ನುವಂಥ ಒಂದು ಸಣ್ಣ ಆಶಾಭಾವನೆಯಿಂದ ಕೆಲವು ವಿಷಯವನ್ನು ಹೇಳೋಕ್ಕೆ ನಾನು ನಿಮ್ಮ ಮುಂದೆ ಬಂದೆ. ದಯವಿಟ್ಟು ನಮ್ಮನ್ನು ಹರಸಿ ಹಾರೈಸಿ. ನಾನು ನಿಮ್ಮ ಪ್ರೀತಿಯ ಎಂ Tippuvardhan.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Tippuvardhan, ಚಲನಚಿತ್ರ ನಿರ್ಮಾಪಕನಾಗಿ, ಚಲನಚಿತ್ರ ವಿತರಕನಾಗಿ ಹಲವಾರು ವಿಭಾಗಗಳಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿ ಅನೇಕ ನನ್ನ ಸಹೋದ್ಯೋಗಿ ನಿರ್ಮಾಪಕರುಗಳ ಜೊತೆ ಒಡನಾಡಿ ಅವರ ಕಷ್ಟ ಸುಖಗಳಿಗೆ ಭಾಗಿಯಾಗಿ ನಾನು ಸಾಕಷ್ಟು ಕೆಲವು ವಿಷಯಗಳನ್ನು ಅವರ ಹತ್ರ ಹಂಚಿಕೊಳ್ತಾ ಇರ್ತೀನಿ. ಸಮಗ್ರ ಚಿತ್ರರಂಗದ ಬೆಳವಣಿಗೆಗೆ ನಾವೇನು ಮಾಡಬೇಕು, ಚಿತ್ರರಂಗದ ಸಮಗ್ರ ಕೆಲಸಕ್ಕಾಗಿ ನಾವೇನು ಮಾಡಬೇಕು ಅಂಥೇಳಿ ನಾನು ಭಾಳಷ್ಟು ಸಾರಿ ನನ್ನ ಚಲನಚಿತ್ರ ನಿರ್ಮಾಪಕರಲ್ಲಿ, ಹಲವಾರು ಜನ ಚಲನಚಿತ್ರಗಳನ್ನು ವಿತರಣೆ ಮಾಡುವ ಚಲನಚಿತ್ರ ವಿತರಕರಲ್ಲಿ ನಾನು ಚರ್ಚೆ ಮಾಡ್ತಾ ಇರ್ತೇನೆ. ನನಗೆ ಕಂಡು ಬಂದಿದ್ದಿಷ್ಟೇ, ನಾವು ಇವತ್ತು ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ನೂತನ ಸದಸ್ಯರಾಗಿ ಬರ್ತಕ್ಕಂಥವರಿಗೆ ಹಿಂದೆ ನಾನು ಹಲವಾರು ಬಾರಿ ಕೆಲವು ವಿಷಯಗಳನ್ನು ಹಲವಾರು ಮಾಜಿ ಅಧ್ಯಕ್ಷಗಳ ಗಮನಕ್ಕೂ ತಂದಿದ್ದೇನೆ. ನೂತನವಾಗಿ ಬರ್ತಕ್ಕಂಥ ಚಲನಚಿತ್ರ ನಿರ್ಮಾಪಕರಿಗೆ ನಾವೇನಾದರೂ ಮಾಡಿ ನಮ್ಮ ಮಂಡಳಿಯ ವತಿಯಿಂದ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿ ಆ ಕಾರ್ಯಾಗಾರದ ಮೂಲಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಂದ್ರೇನು, ಅದರ ಕಾರ್ಯಗಳೇನು, ವೈಖರಿಗಳೇನು, ಅದರಿಂದ ಆಗ್ತಕ್ಕಂಥ ಲಾಭಗಳೇನು, ಸೊ ಹೀಗೆ ಕೆಲವು ವಿಷಯಗಳನ್ನು ತಿಳಿಸಿದಾಗ ಸಾಕಷ್ಟು ಜನ ಇವತ್ತು ಶಾರ್ಟ್ ಮೂವಿ ಮಾಡಿಕೊಂಡು ಅಥವಾ ಇನ್ನಿತರ ಬೇರೆ ಬೇರೆ ಮಂಡಳಿಗಳಲ್ಲಿ ನೋಂದಣಿಯಾಗಿ ಚಲನಚಿತ್ರಗಳನ್ನು ಮಾಡಿಕೊಂಡು ಬಿಡುಗಡೆ ಮಾಡಿಕೊಂಡು ಹಣದ ಮುಗ್ಗಟ್ಟಿನಲ್ಲಿ ಕೈ ಸುಟ್ಕೊಂಡು ಕೆಲವರು ಭಾಳಷ್ಟು ಈ ರಂಗದ ಬಗ್ಗೆ ನಿರಾಶೆ ಹೊಂದುವಂಥ ಪರಿಸ್ಥಿತಿಗಳು ಇರ್ತವೆ. ಆದ್ದರಿಂದ ನಮ್ಮ ಮಂಡಳಿಯ ವತಿಯಿಂದ ಅಂಥವರಿಗೋಸ್ಕರ ಏನು ನಮ್ಮ ಚಿತ್ರರಂಗದ ಸಮಗ್ರ ಬೆಳವಣಿಗೆ ದೃಷ್ಟಿಕೋನದಿಂದ ಬರ್ತಕ್ಕಂಥ ಹೊಸಬರಿಗೆ ಒಂದು ಕಾರ್ಯಾಗಾರನ ಏರ್ಪಡಿಸಿ ನಿರ್ದೇಶನ ಅಂದ್ರೇನು, ನಿರ್ಮಾಪಕ ಅಂದ್ರೇನು, ಅವರಿಬ್ಬರ ಹೊಂದಾಣಿಕೆ ಅಂದ್ರೇನು, ಛಾಯಾಗ್ರಾಹಕರ ಜೊತೆ ಹೇಗೆ ಹೊಂದಾಣಿಕೆ ಆಗಬೇಕು, ಮತ್ತು ಹೀಗೆ ಆಮೇಲೆ ಸಮಗ್ರ ಚಿತ್ರರಂಗದ ಬಗ್ಗೆ ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಇಟ್ಕೊಂಡು ಬಂದ ಚಿತ್ರಗಳನ್ನು ಹೇಗೆ ಮಾಡಬೇಕು, ಲಾಭಗಳನ್ನು ಹೇಗೆ ಪಡ್ಕೋಬೇಕು, ಆಮೇಲೆ ಥಿಯೇಟ್ರಿಗೆ ಜನ ಬರೋ ಥರ ಹೇಗೆ ನಾವು ಕಂಟೆಂಟನ್ನು ರೂಪಣೆ ಮಾಡ್ಕೋಬೇಕು, ಹೀಗೆ ಅನೇಕ ಹಿರಿಯ ಮಹನೀಯರುಗಳು ಹಲವಾರು ವಿಭಾಗಗಳಲ್ಲಿ ನುರಿತಕ್ಕಂಥವರು ನಮ್ಮ ಚಿತ್ರರಂಗದಲ್ಲಿ ಇದ್ದಾರೆ. ಅವರನ್ನು ಗುರುತಿಸಿ ಕರೆದು ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿಕೊಂಡು ಅವ್ರ ಕಡೆಯಿಂದ ತಮ್ಮ ಅನುಭವಗಳನ್ನು ಈ ಹೊಸಬರಿಗೆ ಹೇಳಿಸಿದಾಗ ಬಹುಶಃ ಸಮಗ್ರ ಚಿತ್ರರಂಗದ ಬೆಳವಣಿಗೆಗೆ ಬರ್ತಕ್ಕಂಥ ನೂತನ ಮಂಡಳಿಯ ಸದಸ್ಯರಿಗೆ ಅದರ ಅರಿವಾಗ್ತದೆ, ಇದರಿಂದ ಅವರಿಗೆ ಸಹಕಾರಿಯೂ ಆಗ್ತದೆ. ಸೊ ಈ ಒಂದು ಎಲ್ಲ ದೃಷ್ಟಿಕೋನದಿಂದ ಹಲವಾರು ಜನ ಮಾಜಿ ಅಧ್ಯಕ್ಷರುಗಳು ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಸಾಕಷ್ಟು ತಮ್ಮದೇ ಆದಂಥ ಸೇವೆಯನ್ನು ಮಾಡಿದ್ದಾರೆ. ಅದು ನಮ್ಮ ಸಾರಾ ಗೋವಿಂದರಾಗಿರ್ಬೋದು, ಗಂಗರಾಜ್ ಸರ್ ಆಗಿರ್ಬೋದು, ಕೇಶನ್ ಚಂದ್ರಶೇಖರ್ ಸರ್ ಆಗಿರ್ಬೋದು, ಅದರ ಪೂರ್ವದಲ್ಲಿರ್ತಕ್ಕಂಥ ನಮ್ಮ ಹಲವಾರು ಜನ ಮಾಜಿ ಅಧ್ಯಕ್ಷಗಳಾಗಿರ್ಬೋದು, ಆಮೇಲೆ ನಮ್ಮ ಭಾಮಾ ಹರೀಶ್ ಅವರಾಗಿರ್ಬೋದು, ಸುರೇಶ್ ಆಗಿರ್ಬೋದು, ನಮ್ಮ ವಿಜಯ್ ಕುಮಾರ್ ಸರು, ಆಮೇಲೆ HD Gangaraj ಸರು, ಆಮೇಲೆ ನಮ್ಮ ಚಿನ್ನೇಗೌಡರು, ಸಾಕಷ್ಟು ಜನ ಅವರ ಅವಧಿಯಲ್ಲಿ ತಮ್ಮದೇ ಆದಂಥ ಕೊಡುಗೆಗಳನ್ನು ನಮ್ಮ ವಾಣಿಜ್ಯ ಮಂಡಳಿಗೆ ನೀಡಿ ಚಲನಚಿತ್ರರಂಗದ ಸಮಗ್ರ ಅಭಿವೃದ್ಧಿಗೆ ತಮ್ಮದೇ ಆದಂತಹ ಒಂದು ಯೋಚನೆಗಳನ್ನು ಮಾಡಿ ಕೆಲಸ ಮಾಡಿ ಹೋಗಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದಾಗ ನಾನು ಕಂಡ ಹಾಗೆ ಒಂದು ಸಮಗ್ರ ಪುಸ್ತಕವನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯ ವತಿಯಿಂದ ಅಂದರೆ ನಮ್ಮ ಇವರು ಯಾರು, Thomas D'Souza sir. Thomas D'Souza sir ಅವರ ಪೀರಿಯಡ್ನಲ್ಲಿ ಸಮಗ್ರ ಚಿತ್ರೋದ್ಯಮದ ಬಗ್ಗೆ ಎರಡು ಪುಸ್ತಕಗಳು ಹೊರಗೆ ಬಂದವು. ಬಹಳ ಅದ್ಭುತವಾದಂಥ ಎಲ್ಲ ಸಂಗ್ರಹಣೆ ಮಾಡಿರ್ತಕ್ಕಂಥ, ಶೇಖರಣೆ ಮಾಡಿರ್ತಕ್ಕಂಥ ವಿಷಯಗಳನ್ನು, ಹಲವಾರು ಜನರಿಗೆ ತಲುಪುವಂಥ ವಿಷಯಗಳನ್ನು ಅವರು ಪುಸ್ತಕದ ರೂಪದಲ್ಲಿ ಹೊರಗೆ ತಂದಿದ್ದಾರೆ. ಬಹಳ ಅದ್ಭುತವಾದಂತಹ ಚಿತ್ರರಂಗದ ಇತಿಹಾಸ ಇರತಕ್ಕಂಥದ್ದು. ಸೊ ಹೀಗೆ ಚಲನಚಿತ್ರ ನಿರ್ಮಾಪಕರಾಗಿ ಬರ್ತಕ್ಕಂಥವರು ಇವತ್ತು ಪರಿಸ್ಥಿತಿಯಲ್ಲಿ ಸೋಷಿಯಲ್ ಮೀಡಿಯಾ ಸಾಕಷ್ಟು ಬೆಳೆದಿರೋದ್ರಿಂದ, ಡಿಜಿಟಲ್ ಮೀಡಿಯಾ ತನ್ನದೇ ಆದಂಥ ಸಾಕಷ್ಟು ಬೆಳೆದಿರೋದ್ರಿಂದ, ಇವತ್ತು AI ಅಂತಕ್ಕಂಥ ಟೆಕ್ನಾಲಜಿ ಬೆಳೆದಿರೋದ್ರಿಂದ ನಾವು ಚಲನಚಿತ್ರರಂಗದಲ್ಲಿ ಹೇಗೆ ಹಣ ಗಳಿಸ್ಬೋದು, ಹೇಗೆ ನಮ್ಮ ಚಿತ್ರಗಳನ್ನು ಬಿಡುಗಡೆ ಮಾಡಿ ಲಾಭಗಳನ್ನು ಪಡ್ಕೋಬೇಕು ಅನ್ನುವಂಥದ್ದು ಒಂದು ದೊಡ್ಡ ಸವಾಲಾಗಿದೆ. ಹಿಂದೆ ಪೈರಸಿಗಾಗಿ ನಮ್ಮ ಸಾರಾ ಗೋವಿಂದ್ ಸರ್ ಸಾಕಷ್ಟು ಹೋರಾಟನೂ ಮಾಡಿದರು. ಆ ಪೈರಸಿ ಇರುವಾಗಲೇ ಈ ಥರದ ಒಂದು ಸಮಸ್ಯೆ ಇದ್ದಾಗ ಈಗಲೂ ಕೂಡ ಪೈರಸಿ ಚಲನಚಿತ್ರರಂಗದಲ್ಲಿ ಸಾಕಷ್ಟು ಇದೆ. ಬಟ್ ತಡೆ ಹಿಡಿಯತಕ್ಕಂಥ ಒಂದು, ಬಗೆಹರಿಸುವಂಥ ಒಂದು ನಿಟ್ಟಿನಲ್ಲಿ ಇವತ್ತು ಯೋಚನೆ ಮಾಡುವಂಥ ಪರಿಸ್ಥಿತಿ ಇನ್ನೂ ಹೆಚ್ಚು ಹೆಚ್ಚು ಆಗಬೇಕಾಗಿದೆ. ಇದೆಲ್ಲವನ್ನು ನಾವು ಬರ್ತಕ್ಕಂಥ ಹೊಸ ಸದಸ್ಯರಿಗೆ ತಿಳಿಸಿಕೊಡಬೇಕಾಗ್ತದೆ. ಆಗ ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿ, ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಸದಸ್ಯರ ಸಂಖ್ಯೆನೂ ಹೆಚ್ಚಾಗ್ತದೆ, ನಮಗೆ ಸಾಕಷ್ಟು ವಿಷಯಗಳು ಕೂಡ ದೊರೀತದೆ. ಈ ನಿಟ್ಟಿನಲ್ಲಿ ನಾವು ಇನ್ನು ಮುಂದೆ ಯಾರೇ ಬರಲಿ, ಅದು ಸಮಗ್ರ ಚಿತ್ರೋದ್ಯಮದ ವಿಷಯವಾಗಿ, ಅದು ಚಲನಚಿತ್ರ ನಿರ್ಮಾಪಕರ ಸಂಘ ಆಗಿರ್ಬೋದು, ಚಲನಚಿತ್ರ ನಿರ್ದೇಶಕರ ಸಂಘ ಆಗಿರ್ಬೋದು, ಚಲನಚಿತ್ರ ಛಾಯಾಗ್ರಾಹಕರ ಸಂಘ ಆಗಿರ್ಬೋದು, ಚಲನಚಿತ್ರ ಕಾರ್ಮಿಕ ಒಕ್ಕೂಟದ ವಿಷಯವಾಗಿ ಆಗಿರ್ಬೋದು, ಹೀಗೆ ಸಮಗ್ರ ಚಿತ್ರೋದ್ಯಮದ ದೃಷ್ಟಿಯಿಂದ ಮಾತೃ ಸಂಸ್ಥೆಯಾದ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಒಂದು ಚಲನಚಿತ್ರ ಕಾರ್ಯಾಗಾರವನ್ನು ಏರ್ಪಡಿಸಿ ಇಷ್ಟೆಲ್ಲ ವಿಷಯವನ್ನು ನಮ್ಮ ಸದಸ್ಯರುಗಳಿಗೆ ತಿಳಿಸಿದರೆ ಬಹುಶಃ ಬರ್ತಕ್ಕಂಥ ನೂತನ ಸದಸ್ಯರುಗಳಿಗೆ ಹೆಚ್ಚು ಹೆಚ್ಚು ಅವಕಾಶಗಳಾಗಿ ಒಳ್ಳೊಳ್ಳೆ ಕಂಟೆಂಟ್ ಚಿತ್ರಗಳು ಬಂದು ಚಿತ್ರಮಂದಿರಗಳು ಕೂಡ ತುಂಬಿ ಹೋಗಿ ನಮ್ಮ ಚಲನಚಿತ್ರ ಪ್ರೇಮಿಗಳು ಚಿತ್ರಮಂದಿರಗಳಿಗೆ ಬರುವ ನಿಟ್ಟಿನಲ್ಲಿ ಆಗ್ತದೆ ಅನ್ನುವಂಥ ಒಂದು ಸಣ್ಣ ಆಶಾಭಾವನೆಯಿಂದ ಕೆಲವು ವಿಷಯವನ್ನು ಹೇಳೋಕ್ಕೆ ನಾನು ನಿಮ್ಮ ಮುಂದೆ ಬಂದೆ. ದಯವಿಟ್ಟು ನಮ್ಮನ್ನು ಹರಸಿ ಹಾರೈಸಿ. ನಾನು ನಿಮ್ಮ ಪ್ರೀತಿಯ ಎಂ Tippuvardhan. ನಮಸ್ಕಾರ.